1532ನ ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಕೇಳ ಬಯಸ್ತೀನಿ ಅಧ್ಯಕ್ಷ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ಇದು ಅಂಡರ್ ಪಾಸ್ ಕಾಮಗಾರಿ ಪ್ರಾರಂಭ ಆಗಿದ್ದು 2021ರಲ್ಲಿ. ಟೆಂಡರ್ ಕೊಟ್ಟಿದ್ದಾರೆ, ಗುತ್ತಿಗೆದಾರನಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಅದರ ಮಧ್ಯೆ ಅಲ್ಲೊಂದಷ್ಟು ಜನಕ್ಕೆ ಕಾಂಪೋಸಿಷನ್ ಕೊಟ್ಟಿದ್ದಾರೆ. ಸರ್ಕಾರ ಹಣ ಇಟ್ಟಿತ್ತು, ಕಾಂಪೋಸಿಷನ್ ಕೊಟ್ಟಿದ್ದಾರೆ. ಇನ್ನೂ ಒಂದು 26 ಜನಕ್ಕೆ ಕಾಂಪೋಸಿಷನ್ ಕೊಡಬೇಕು. ನಾನು ಹಿಂದೆನೂ ಪ್ರಸ್ತಾಪ ಮಾಡಿದ್ದೆ, ಅದು ತುಂಬಾ ಒತ್ತಡ ಇರತಕ್ಕಂಥ ಪ್ರದೇಶ. ಜಾಲಹಳ್ಳಿ ಕ್ರಾಸ್ ಅಂದ್ರೆ ನ್ಯಾಷನಲ್ ಹೈವೇ, ಪೀಣ್ಯ ಕೈಗಾರಿಕೆಗೆ ಹೋಗುವಂತ ರಸ್ತೆ, ಬಹಳಷ್ಟು ಸಮಸ್ಯೆಯಿಂದ ಕೂಡಿರ್ತಕ್ಕಂಥ ಜಾಗ. ದಿನನಿತ್ಯ ಬಹಳಷ್ಟು ಆಕ್ಸಿಡೆಂಟ್ ಆಗ್ತದೆ. ಉತ್ತರದಲ್ಲಿ ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷರೇ. ನಾನು ಕೇಳಿರೋ ಪ್ರಶ್ನೆ, ಜಾಲಹಳ್ಳಿ ಅಂಡರ್ ಪಾಸ್ ಕಾಮಗಾರಿ ಅನುದಾನ ಬಿಡುಗಡೆಯಾಗಿದ್ದರೂ ಇದುವರೆಗೂ ಕಾಮಗಾರಿ ಪ್ರಾರಂಭವಾಗದಿರಲು ಕಾರಣವೇನು ಅಂತ ಕೇಳಿದ್ದೀನಿ ಡಾಕ್ಟರ್.
ಓಕೆ,
ಅದರೊಟ್ಟಿಗೆ ಇನ್ನ ಉಳಿದ 26 ಸ್ವತ್ತಿನ ಮಾಲೀಕರಿಗೆ ಭೂಸ್ವಾಧೀನ ಪರಿಹಾರ ನೀಡುವ ಸಂಬಂಧ ಪ್ರಸ್ತಾವನೆ ಪ್ರಗತಿಯಲ್ಲಿದೆ ಅಂತ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೂ ಗೊತ್ತು, ತುಂಬಾ ಒತ್ತಡದ ಜಾಗ ಅದು, ಅವಶ್ಯಕತೆ ತುಂಬಾ ಇದೆ. ಪೀಣ್ಯ ಕೈಗಾರಿಕೆಗೆ ಸುಮಾರು 7-8 ಲಕ್ಷ ಜನ ಬರ್ತಾರೆ. ಏಷ್ಯಾದಲ್ಲೇ ಬಹುದೊಡ್ಡ ಕೈಗಾರಿಕಾ ಪ್ರದೇಶ ಅದು. ಅಂಡರ್ ಪಾಸ್ಗೆ ಹಿಂದಿನ ಸರ್ಕಾರ ಹಣ ಕೊಟ್ಟಿತ್ತು. ಹಣನ 26 ಜನಕ್ಕೆ ಕೊಟ್ರೆ ಗುತ್ತಿಗೆದಾರ ಕಾಮಗಾರಿ ಮಾಡಕ್ ರೆಡಿ ಇದ್ದಾನೆ. ಆ ಅಂಡರ್ ಪಾಸ್ ಆದ್ರೆ ನಾವು ಉಪಮುಖ್ಯಮಂತ್ರಿಗಳನ್ನ ಕರ್ಕೊಂಡೋಗಿ ಒಂದು ದೊಡ್ಡ ಸನ್ಮಾನ ಮಾಡಿ ಅಂಡರ್ ಪಾಸ್ನ ಉದ್ಘಾಟನೆ ಮಾಡಿಸ್ಬೇಕು ಅಂತ ನಮ್ಮ ಕಲ್ಪನೆ. ಅದಕ್ಕೋಸ್ಕರ ಯಾವಾಗ ಮುಗಿಸ್ತೀರಾ, ಯಾವಾಗ ಇನ್ನು ಉಳಿದ 26 ಜನಕ್ಕೆ ಆ ಪರಿಹಾರ ಕೊಡ್ತೀರಾ ಅನ್ನೋದು ಒಂದು ನಿಖರವಾಗಿ ತಿಳಿಸ್ಬೇಕು ಉಪಮುಖ್ಯಮಂತ್ರಿಗಳು.
ಈ ಕಾಮಗಾರಿ ಏನಿದೆ ಇದರ ಅನುದಾನ, ಕಡತ, ಟೆಂಡರು ಪ್ರತಿಯೊಂದು ರಾಜರಾಜೇಶ್ವರಿ ನಗರ. ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದಂಥವ್ರು ಹಿಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು. ಈ ಸರ್ಕಾರ ಬಂದ ಮೇಲೆ ಇವತ್ತವರೆಗೂ ಇದ್ರ ಬಗ್ಗೆ ಒಂದು ಸಭೆನೂ ನಡೆಸಿಲ್ಲ.
ಪ್ರಶ್ನೆ ಈಗ
ಪ್ರಶ್ನೆ ಬಂದು ಇದು ತಮಗೂ ಸೇರಿರುವಂತ ಕಾಮಗಾರಿ ಇದು.
ಪ್ರಶ್ನೆ ಏನು?
ತಾವು ಬರೋವಾಗ್ಲೂ ಇದೇ ರಸ್ತೆಯಲ್ಲಿ ಬರಬೇಕು.
ಕ್ವಶನ್ ಏನು? ಕ್ವಶನ್ ಯಾವುದು?
ಇದನ್ನ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ. ತಾವು ಸಚಿವರಾಗಿದ್ದೀರಿ, ಬಹಳ ಸಂತೋಷ. ಬೆಂಗಳೂರಿಗೆ ಬೆಂಗಳೂರಿನ ಶಾಸಕರದ ಒಂದು ಸಭೆ ಕರೆದು 3 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೇನು ಈ ಬಡ್ಜೆಟ್ ಮುಗಿದ್ರೆ 3 ವರ್ಷ ಹೇಳ್ತೀನಿ ಸಭಾಧ್ಯಕ್ಷರೇ.
ಆ ಪ್ರಶ್ನೆ ಕೇಳಿ ನೀವು ಉತ್ತರ ಹೇಳ್ತಾ ಇದ್ದೀರಿ.
ಬೆಂಗಳೂರಿಗೆ ಸಂಬಂಧಪಟ್ಟು ಸ್ವಲ್ಪ ಮಾತಾಡಕ್ ಬಿಡಿ.
ಅಲ್ಲಲ್ಲ, ಮಾತಾಡೋದು ಬೇರೆ, ಪ್ರಶ್ನೆ ಉತ್ತರ ಅಲ್ಲ.
ನಾನು ಸಭಾಧ್ಯಕ್ಷರೇ, ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕುಂಡ್ರಿಸಿರ್ತೀರಿ, ನಾವು ಕುಂತಿರ್ತೀವಿ.
ಹೌದೌದು, ಅದಕ್ಕೆಲ್ಲ ಅಧಿವೇಶನ ಕರೆಯುವುದು.
ಬೆಂಗಳೂರು ನಗರದ ಶಾಸಕರಿಗೆ ನಿಮ್ಮ ನಿಮ್ಮ ಸಮಸ್ಯೆಗಳದ್ದು ಒಂದು ಪಟ್ಟಿ ಕೊಡಿ ಅಂತ ಒಂದು ಮಾಡಿ ಸರ್, ಒಂದು ಗಮನ ಕೊಡಿ ಸರ್. ನಮ್ಮ ಕಡೆ ನನ್ನ ಕ್ಷೇತ್ರದಲ್ಲಿ ಇಂಥ ಬ್ರಿಡ್ಜಸ್, ಅಂಡರ್ ಪಾಸು ಎಲ್ಲಾ ನಿಂತಿದೆ. ರಾಜರಾಜೇಶ್ವರಿ ಫ್ಲೈಓವರ್ ನಿಂತಿದೆ, ಅನ್ನಪೂರ್ಣೇಶ್ವರಿ ನಿಂತಿದೆ, ಕೆಂಗುಂಟೆ ನಿಂತಿದೆ, ಉಳ್ಳಾಳು ನಿಂತಿದೆ, RR Nagar HMT ನಿಂತಿದೆ, ಎಲ್ಲಾ ಕಡೆನೂ ನಿಂತಿದೆ.
ಆಯ್ತು, ಈಗ ಈ ಕ್ವಶನ್ ಕೇಳಿ. ಆಯ್ತು ಮುಂದೆ ಈಗ ಪ್ರಶ್ನೆ ಕೇಳಿದ್ದಾರೆ, ನೀವು ಉತ್ತರ ಪ್ರಶ್ನೆ ಕೇಳಿಸ್ತೇ ಸಾಕು.
ಅಧ್ಯಕ್ಷರೇ, ನಾನು ಉತ್ತರ ಕೊಡೋದು ಮುನಿರಾಜು ಪ್ರಶ್ನೆ ಕೇಳೋದು. ತಾವು ದಯವಿಟ್ಟು ಕೂತ್ಕೊಳ್ತೀರಾ?
ಇವರು ಆಯ್ತು Munirathna ಈಗ
ಒಂದು ಫುಟ್ಪಾತ್ ಅವ್ರದ್ದು, ಒಂದು ಫುಟ್ಪಾತ್ RR ನಗರ.
ಒಂದು ಫುಟ್ಪಾತ್ ಅವ್ರದ್ದು, ಒಂದು
ಎಲ್ಲಿ
ಅದನ್ನು ಹೇಳಿದಾರಲ್ಲ,
ಫುಟ್ಪಾತ್ RR ನಗರ.
ಆಯ್ತು ಸ್ವಾಮಿ,
ಈಸ್ಟರ್ನ್ ಸೈಡ್ ಬಂದು ಮುನಿರಾಜು. ಸೊ ಇಬ್ಬರಿಗೂ ಸೇರುತ್ತಲ್ವಾ?
ಆಯ್ತು, ಕೇಳಿದಾರೆ.
ಸರ್
ನಿಮ್ಗೆಷ್ಟು ಬೆಂಗಳೂರು ಗೊತ್ತಿದೆಯೋ ನನಗೊಂದು ಕಾಲ್ ಭಾಗ ಗೊತ್ತಿದೆ
ಇಬ್ಬರಿಗೂ ಸೇರುತ್ತೆ.
ಸರ್ ತಾವು 28 ಜನನು
ಮುನಿರತ್ನವ್ರೆ,
ನನಗೊಂದು ಕಾಲ್ ಭಾಗ ಗೊತ್ತಿದೆ ಅಂದೆ.
ತಾವು ಸರ್
ಮುನಿರತ್ನವ್ರೆ, ನಿಮ್ಗೆ ಅವಕಾಶ ಕೊಟ್ಟಿದೆ ಪ್ರಶ್ನೆ ಕೇಳಲಿಕ್ಕೆ, ಮತ್ತೆ ಯಾಕೆ ಚರ್ಚೆ ಮಾಡ್ತಾರೆ ಅದರಲ್ಲಿ?
28 ಸಭಾಧ್ಯಕ್ಷರೇ, 28 ಜನನು ತಮ್ಮ ಮಕ್ಕಳೇ, ಎಲ್ರನ್ನೂ ಒಟ್ಟಾಗಿ ನೋಡಿ.
ಆಯ್ತು, ಆಯ್ತು ಅವರೇ, ಮತ್ತೆ ಮತ್ತೆ ನೀವು ಮಾತಾಡಬೇಡಿ, ಉತ್ತರ ಕೊಡಿ.
ಮುನಿರಾಜು ಆದ್ರೇನು Munirathna ಆದ್ರೇನು, Munirathnaನು ಒಂದೇ, ಮುನ್ರಾಜುನು ಒಂದೇ
ಮಿಸ್ಟರ್ ಮುನಿ, ಫಸ್ಟ್ ನಾನು ಮುನ್ರಾಜುಗೆ ಉತ್ತರ ಕೊಡ್ತೀನಿ, ಆಮೇಲೆ ಮಾತಾಡೋಣ.
ಸರ್. ಓಕೆ ಓಕೆ ಕೊಡಿ ಸರ್. ಅಣ್ಣ ಅಣ್ಣ ನಿಮ್ದಾದ್ಮೇಲೆ ನನ್ಗೆ ಉತ್ತರ ಕೊಡ್ತಾರೆ, ಬಹಳ ಸಂತೋಷ ಅಣ್ಣ.
ಆಯ್ತಾ, ಕೂತ್ಕೊಳ್ಳಿ ಮುನಿರತ್ನ ಅವರೇ, ಕೂತ್ಕೊಳ್ಳಿ ಈಗ. ಅದು ಮತ್ತೆ ನೀವೆಂತೀರಿ?
ಕೇಳಿದ್ದೀನಿ, ಉತ್ತರ ಉಪಮುಖ್ಯಮಂತ್ರಿಗಳು ಕೊಡ್ತಾರೆ. ಪೂರ್ತಿ ರಸ್ತೆ ಅಂಡರ್ ಪಾಸ್ ನನ್ನ ಕ್ಷೇತ್ರಕ್ಕೆ ಬರ್ತದೆ ಉಪಮುಖ್ಯಮಂತ್ರಿಗಳು. ಎಡಗಡೆ ಫುಟ್ಪಾತ್ ಬಂದು ಅವ್ರ ಕ್ಷೇತ್ರಕ್ಕೆ ಬರ್ತದೆ.
ಅದು ಹೇಳಿದ್ರಲ್ಲ ಮುನಿರಾಜ್ ಅವರೇ,
ಆದ್ರೆ ಎಲ್ಲರಿಗೂ ಅನುಕೂಲ ಅನ್ನೋ ದೃಷ್ಟಿಯಿಂದ ಕೇಳಿರ್ಬೋದು.
ಅದು ಆಯ್ತು ಹೇಳಿದ್ರು, ಆಯ್ತು ಹೇಳಿದ್ರೆ ಅದು ಪ್ರಶ್ನೆ ಕೇಳ್ತಿದ್ರ ಉತ್ತರ ಕೊಡ್ತಾರೆ ಅವರು.
ಬಟ್ ನನಗಿದು ಬಹಳ ಅವಶ್ಯಕತೆ ಇದು, ಅದಕ್ಕೋಸ್ಕರ ನಾನು
ಅಧ್ಯಕ್ಷೆ, ಮುನಿರಾಜು ಅವರು ಏನು ಪ್ರಸ್ತಾವನೆ ಮಾಡಿದ್ದಾರೆ, ಪ್ರಶ್ನೆ ಕೇಳಿದ್ದಾರೆ, ಅದು ಇರೋ ವಾಸ್ತವಾಂಶ ಅವ್ರು ಹೇಳಿದ್ದಾರೆ. ಹಿಂದೆನೆ ಇದು ಆಗಿದೆ, ಅದು PJB ಅನ್ನೋ ಒಂದು ಕಾಂಟ್ರಾಕ್ಟರ್ ಕೊಟ್ಟಿದ್ದೀವಿ. ಅಲ್ಲೇನಾಗಿದೆ, 57 ಕೋಟಿ ರೂಪಾಯಿ ಅನುದಾನದಲ್ಲಿ ಅವರು 2021ರಲ್ಲಿ ಇದನ್ನ ಈ ಕೆಲಸನ ವಹಿಸಲಾಗಿತ್ತು. ಇನ್ನ ಈಗ 48 ಜನ ಮಾಲೀಕರಿಗೆ ಕಾಂಪನ್ಸೇಷನ್ ಕೊಟ್ಟಿದೆ. ಒಟ್ಟು 85 ಕೋಟಿ ರೂಪಾಯಿ ವೆಚ್ಚದ ಕಾಂಪನ್ಸೇಷನ್ ಕೊಡಬೇಕು, ಬಿಡುಗಡೆ ಮಾಡಲಾಗಿದೆ. ಒಟ್ಟು 139 ಕೋಟಿ ರೂಪಾಯಿ ಇಲ್ಲಿ ಅಂದಾಜು ಮಾಡಲಾಗಿದೆ ಭೂ ಸ್ವಾಧೀನಕ್ಕೆ. ಇಲ್ಲಿ 26 ಜನ ಅವರ ಪ್ರಾಪರ್ಟಿಗಳನ್ನ ಕೊಡಬೇಕು, ಅದಕ್ಕೆ ಒಂದು 53 ಕೋಟಿ ರೂಪಾಯಿ ಲೆಕ್ಕ ಹಾಕಿದೆ. ಇಲ್ಲ TDR ಕೊಡಬೇಕು, ಇಲ್ಲ ಪೇಮೆಂಟ್ ಕೊಡಬೇಕು. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತಮ್ಮ MLA ಸಾಹೇಬರಿಗೆ, ನಮ್ಮ ಮುನಿರಾಜ್ ಅವರಿಗೆ, ನನ್ನ ಸ್ನೇಹಿತವರು, ಬಹಳ ಆತ್ಮೀಯ ಇವರು, ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಆ ಮಾಲೀಕರ ಹತ್ರ ಸ್ವಲ್ಪ ತಾವೆಲ್ಲ ನೆಗೋಸಿಯೇಷನ್ ಮಾಡಿ ಸರಿ ಮಾಡಿ ಕರ್ಕೊಂಡು ಬಂದ್ರೆ ಅವ್ರಿಗೆ TDR ಕೊಟ್ಬಿಟ್ಟು ಈ ಕೆಲಸನ ಪ್ರಾರಂಭ ಮಾಡಿಸೋಣ. ಅದೇನು ತೊಂದರೆ ಇಲ್ಲ. ಅವ್ರು ಕೇಳೋದ್ರಲ್ಲಿ ಬಹಳ ದಟ್ಟಣೆಯಾದ ಪ್ರದೇಶ, ಇಂಪಾರ್ಟೆಂಟ್ ಕೆಲಸ, ಅದು ಕೇಳೋಣ.
ಓಕೆ,
ಮಿಸ್ಟರ್ ಮುನಿ ಕೇಳ್ತಾ ಇದ್ದಾರೆ, ಆ ಮುನಿ ಅವರು ಒಂದು ಪ್ರತ್ಯೇಕವಾದ ಪ್ರಶ್ನೆ ಹಾಕ್ಲಿ, ಅದಕ್ಕೆ ಉತ್ತರ ಕೊಡೋಣ.
ಅಧ್ಯಕ್ಷ ಅಲ್ಲಲ್ಲ
ಮುಂದೆ ಕೂತ್ಕೊಳ್ಳಿ, ಮಾತು ಮುನಿರತ್ನವರೇ ತಾವು ಕೂತ್ಕೊಳ್ಳಿ.
139 ಇತ್ತು, ಅದರ ಮೇಲೆ 85 ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ. ಇನ್ನು ಉಳಿದವ್ರಿಗೆ 26 ಜನಕ್ಕೆ ಪರಿಹಾರ ಕೊಡದೆ TDRಗೆ ಇವತ್ತು ಒಪ್ಸಕ್ಕಾಗಲ್ಲ ಉಪಮುಖ್ಯಮಂತ್ರಿಗಳೇ. ಹಣ ಇಟ್ಟಿದ್ದಾರೆ, ಹಣ ಬಿಡುಗಡೆ ಆಗಿತ್ತು, ಆ ಹಣನ ಕೊಟ್ರೆ ಸಾಕು, ಬೇರೆ ಯಾವ್ದು ಬೇಡ. 26 ಜನ ರೆಡಿ ಇದ್ದಾರೆ ಕೊಡಕ್ಕೆ.
ಒಂದು ಸಪರೇಟ್ ಮೀಟಿಂಗ್ ಮಾಡ್ತೀನಿ, ಆಫೀಸರ್ಸ್ ಕರ್ಸ್ಬಿಟ್ಟು ನಿಮ್ಮ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಮಾಡೋಣ.
ಒಂದೇ ನಿಮಿಷ ಅಧ್ಯಕ್ಷರೇ,
Will set it right.
ಆಗ್ಬೋದು ಆಗ್ಬೋದು ಆಗ್ಬೋದು.
ನಮ್ಮ ಮನೇನೂ ಅಲ್ಲೇ ಇರೋದು.
ಮುನಿರಾಜ್
ನಮ್ಮ ಮನೇನೂ ಅಲ್ಲೇ ಇರೋದು, ದಿನನಿತ್ಯ ಅನುಭವಿಸ್ತಾ ಇದ್ದೀರಿ ಈ ಕಷ್ಟಗಳು. ಅದು ಇಡೀ ನಮ್ಮ ರಾಜ್ಯದ್ದು ಟ್ರಾನ್ಸ್ಪೋರ್ಟ್ ಎಲ್ಲ ಈ ಕಡೆನೇ ಇರೋದು ಗೊತ್ತಿದೆ. 80% ನಮ್ಮ ಬಸ್ ರೂಟು ಎವ್ರಿಥಿಂಗ್ 80% ಹೋಗೋದು ಇಲ್ಲಿ. ಅಲ್ಲೇ ಬಹಳ ಜಂಕ್ಷನ್, ತಮಗೂ ಅದೇ ರೋಡಲ್ಲೇ ಬರ್ಬೇಕಾಯ್ತು. ಶನಿವಾರ ಭಾನುವಾರ ಬಂದ್ರು ಅಂತೂ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ. ನಮ್ಮ ಮನೆಗೆ ಬರ್ಬೇಕಾದ್ರೆ ನನ್ಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ಜಂಕ್ಷನ್ ಅಲ್ಲಿ ಆಗ್ತದೆ. ಬಹಳ ಇಂಪಾರ್ಟೆಂಟು. ನಮ್ಮ ಸರ್ಕಾರ ಇದ್ದಾಗ ಅನುಮೋದನೆ ಕೊಟ್ಟಿತ್ತು. DKShivakumar ಅವರು ಅದನ್ನ ಕೊಟ್ಟರೆ ಬೆಂಗಳೂರಲ್ಲಿ ಆ ಥರದ್ದು ಒಂದು ಗೋಪಾಲಯ್ಯನವರ ಏರಿಯಾದಲ್ಲೂ ಒಂದು ಪ್ರಾಬ್ಲಮ್ ಇದೆ. ಈ ಥರದ್ದು ಇದೊಂದು ಸಪರೇಟ್ ಆಗಿ ಸಭೆ ಕರೆದು ತೀರ್ಮಾನ
ವಿರೋಧ ಪಕ್ಷದ ನಾಯಕರೇ,
ಮಾಡಿ
ಮಾಡಲಿ.
ನಿಮ್ಮ ಅಧ್ಯಕ್ಷತೆ, ಮುನ್ರಾಜ್ ಅಧ್ಯಕ್ಷತೆನೇ ಕರಿತೀನಿ, ಮೀಟಿಂಗ್ ಮಾಡೋಣ.
ಮೀಟಿಂಗ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ ಬೇಲೂರು.
TDR ಅಲ್ಲ ಇದು ಸರ್. ತಮ್ಮ ಹತ್ರ 26 ಕೋಟಿ ತಮ್ಮ ಅಕೌಂಟ್ ಅಲ್ಲಿ ಇದೆ.
ಆಯ್ತು, ನಿಮ್ಮ ಪ್ರಶ್ನೆ ಕೇಳುವಾಗ ಕೊಡಿ ಅವ್ರು. ಯಾರ ಪ್ರಶ್ನೆ ಕೇಳಿ ನೀವು ಯಾಕೆ ಚರ್ಚೆ ಮಾಡ್ತೀರಿ Munirathna ಅವರೇ?
26 ಕೋಟಿ ಅಕೌಂಟ್ ಅಲ್ಲಿ ಇದೆ ಈ ವರ್ಕ್ದು.
ಬೇಲೂರು
ಹೇಳಿ, ಈ ವರ್ಕ್ 26 ಕೋಟಿ ಅಲ್ಲಿ ಇದೆ.
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಮೀಟಿಂಗ್ ಕರೆದು ಮಾತಾಡ್ದು ಹೇಳ್ತಾರಲ್ಲ ನೀವು.
ಅಮೌಂಟ್ ರಿಲೀಸ್ ಮಾಡಿ, ಅಮೌಂಟ್ ರಿಲೀಸ್ ಮಾಡಿ ಸಾಕು.
ಅವ್ರು ಮಾತಾಡ್ತಾರೆ, ಮೀಟಿಂಗ್ ಕರೆದು ಯಾಕೆ ಮತ್ತೆ ಚರ್ಚೆ ಆಗ್ತೀರಿ?
ನೀವು ಅದನ್ನ ರಿಲೀಸ್ ಮಾಡಿದ್ರೆ ಸಾಕು, TDR ಅವಶ್ಯಕತೆ ಇಲ್ಲ ಇಲ್ಲಿ.
meeting ಆಯ್ತು, ನೀವು ಅದು ಉತ್ತರ ಕೊಡ್ಬೇಕು. ಈಗ ಬೇಲೂರು ಗೋಪಾಲಕೃಷ್ಣ ಅವರೇ,
87 ಕೋಟಿ ಕೊಟ್ಬಿಟ್ಟು, 87 ಕೋಟಿ ಕೊಟ್ಬಿಟ್ಟು 26 ಕೋಟಿ TDR
ಮಾನ್ಯ.
ಆಯ್ತು ಆಯ್ತು, ಈಗ ಯಾಕೆ ಮಾತಾಡ್ತೀರಿ ನೀವು?
ಕೊಡೋದ್ರೆ ಯಾರು ಹೋಗ್ತಾರೆ?